ಮುಖ್ಯ ಕಾರ್ಯಕ್ರಮ ನಡೀತಾ ಇದ್ದಾವೆ. ಒಂದು ದತ್ತಿ ಉಪನ್ಯಾಸ, ಇನ್ನೊಂದು ಸಾಧಕರಿಗೆ ಸನ್ಮಾನ. ದತ್ತಿ ಉಪನ್ಯಾಸದಲ್ಲಿ ಮೊದಲನೇದು ಮಹಾತ್ಮ ಗಾಂಧೀಜಿ ದತ್ತಿ ಉಪನ್ಯಾಸ. ಇದನ್ನು ಗ್ರಾಮೋದ್ಯೋಗ ಸಂಸ್ಥೆ ಅಧ್ಯಕ್ಷರು ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಸ್ಥೆ ಹಮ್ಮಿಕೊಂಡಿರುವಂಥದ್ದು. ಅವರು ಮಹಾತ್ಮ ಗಾಂಧೀಜಿಯ ಕುರಿತು ಚಿಂತನೆಯನ್ನು ನಡೆಸಬೇಕು ಅಂತ ಅವರ ಆಸೆ ಇದೆ. ಅದು ಉಪನ್ಯಾಸ ಇವತ್ತು ವೇದಿಕೆ ಮೇಲೆ ನಡೀತದೆ. ಎರಡನೇದು ಶಂಸುದ್ದೀನ್ ಪಟೇಲ್ ಗಣಿಹಾರ್ ಅವರ ದತ್ತಿ ಉಪನ್ಯಾಸ, ಎಸ್ ಪಾಟೀಲ್ ಗಣಿಹಾರ್ ಅವರು ಇಟ್ಟಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಭಾವೈಕ್ಯತೆಯ ಸಂದೇಶ ಅನ್ನೋ ವಿಚಾರ ಕುರಿತು ಇವತ್ತು ಎರಡನೇ ಗೋಷ್ಠಿ ಇಲ್ಲಿ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಎಸ್ ಪಾಟೀಲ್ ಗಣಿಹಾರ್ ಅವರೇ, ಬಾಪುಗೌಡ ಪಾಟೀಲ್ ಅವರೇ, ಅರುಣ್ ಶಿಂಪೆ ಅವರೇ, ಸಿದ್ದರಾಮಪ್ಪ ಲಕ್ಕುಂಡಿ ಅವರೇ, ಯಮುನಪ್ಪ ಪವಾರ್ ಅವರೇ, ವೇದಿಕೆ ಮೇಲಿರುವಂಥ ಗಣ್ಯರೇ ಹಾಗೂ ವೇದಿಕೆ ಎದುರಿಗಿರುವಂಥ ಆತ್ಮೀಯ ಆಹ್ವಾನಿತರು, ತಮಗೆಲ್ಲ ಗೊತ್ತಿರುವಂತೆ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ತಿಂಗಳು ದತ್ತಿ ಉಪನ್ಯಾಸವನ್ನು ಏರ್ಪಡಿಸ್ತಾ ಬಂದಿದೆ, ಪ್ರತಿ ವಾರ ಕೂಡ. ನಾನು ಈಗಾಗಲೇ ಸಾಕಷ್ಟು ಬಾರಿ ಈ ವೇದಿಕೆ ಮೇಲೆ ಹೇಳಿರುವಂಥ ಅಂಶ ಅಂತಂದರೆ, ಭಾಳ ಸಂದಿಗ್ಧ ಸ್ಥಿತಿಯಲ್ಲಿ ಈ ದೇಶ ಇದ್ದಾಗ ಕನ್ನಡ ಸಾಹಿತ್ಯ ಪರಿಷತ್ತು ಹುಟ್ಟುಕೊಂಡಿರುವಂಥದ್ದು. ನನಗೆ ಇವತ್ತಿಗೂ ಆಶ್ಚರ್ಯ ಅನ್ನಿಸ್ತದೆ. ಆ ಸಂದರ್ಭದಲ್ಲಿ ಬಹುತೇಕ ಇಡೀ ದೇಶದ ಜನರ ಲಕ್ಷ್ಯ ಭಾರತದ ಸ್ವಾತಂತ್ರ್ಯ ಕಡೆ ಇತ್ತು, ಇನ್ನು ಕೆಲವರದು ಕರ್ನಾಟಕದ ಏಕೀಕರಣ ಕಡೆ ಇತ್ತು ಹತ್ತೊಂಬತ್ತು ನೂರ ಹದಿನೈದರ ಸಂದರ್ಭ. ಅಂಥ ಸಂದರ್ಭದಲ್ಲಿ ಮೈಸೂರಿನ ಒಡೆಯರಿಗೆ, ಈ ನಾಡಿನ ಕೆಲವು ಹಿರಿಯ ಚಿಂತಕರಿಗೆ, ಉದಾಹರಣೆಗೆ ವಿಶ್ವೇಶ್ವರಯ್ಯನವರಿಗೆ, ಮಿರ್ಜಾ ಇಸ್ಮಾಯಿಲರಿಗೆ, ಒಡೆಯರಿಗೆ ಕನ್ನಡಕ್ಕೆ ಒಂದು ಸಂಸ್ಥೆ ಬೇಕು ಅಂತ ಅನ್ನಿಸ್ತು. ಹೀಗಾಗಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹುಟ್ಟುಹಾಕ್ತಾರೆ. ಅದರ ಮುಖ್ಯ ಉದ್ದೇಶ ಕನ್ನಡದ ನೆಲ, ಜಲ, ಭಾಷೆ, ಕನ್ನಡಕ್ಕೆ ಅನ್ಯಾಯ ಆದಾಗ ಹೋರಾಟ ಮಾಡುವಂಥದ್ದು ಮತ್ತು ಕನ್ನಡ ಸಾಹಿತ್ಯದ ಕುರಿತು ಪುನರ್ಮನನ, ಪುನರ್ ಅಧ್ಯಯನ ಮಾಡಬೇಕು ಅನ್ನುವಂಥದ್ದು. ಜೊತೆಗೆ ಕನ್ನಡ ಭಾಷೆ ಮಾತನಾಡುವಂಥವ್ರು ಇಡೀ ದಕ್ಷಿಣ ಭಾರತದಲ್ಲೆಲ್ಲ ಹರಡಿ ಹೋಗಿದ್ದರು. ಅವ್ರನ್ನೆಲ್ಲ ಒಟ್ಟುಗೂಡಿಸಬೇಕು ಅನ್ನುವಂತಹ ಕರ್ನಾಟಕದ ಏಕೀಕರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಅಷ್ಟೇ ಮಹತ್ವ ಪಾತ್ರವನ್ನು ವಹಿಸಿರುವಂಥದ್ದು. ಆದರೆ ಇಷ್ಟು ವರ್ಷ ಆದರೂ ಇನ್ನೂ ಕನ್ನಡದ ಕೆಲವು ನೆಲೆಗಳು, ಪ್ರದೇಶಗಳು ಕರ್ನಾಟಕಕ್ಕೆ ಸೇರಿಲ್ಲ ಅನ್ನೋದು ದುಃಖದ ಸಂಗತಿ. ಕಯ್ಯಾರ ಕಿಞ್ಞಣ್ಣ ರೈ ಅಂತ ಹಿರಿಯ ಸಾಹಿತಿಗಳಿದ್ದರು, ಕುವೆಂಪು ಬೇಂದ್ರೆ ಸಮಕಾಲೀನರವರು. ಅವರು ಹೋರಾಟ ಮಾಡ್ತಾ ಭಾಳ ವರ್ಷ, ಪ್ರತಿ ವರ್ಷ ಅವರು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ನನ್ನ ಕಾಸರಗೋಡನ್ನು ಕರ್ನಾಟಕಕ್ಕೆ ಸೇರಿಸ್ರಿ, ಕನ್ನಡದ ಪ್ರದೇಶ. ಆದರೆ ಘನ ಸರ್ಕಾರದ ಕೆಲವೊಮ್ಮೆ ಘನ ಪದದ ಅರ್ಥ ಭಾಳ ಕಠಿಣ ಅದಾರ ಅಂತ ಅರ್ಥ. ಸರ್ಕಾರ ಕಾಸರಗೋಡನ್ನು ಇವತ್ತಿಗೂ ಕರ್ನಾಟಕದಲ್ಲಿ ಸೇರಿಸಲೇ ಇಲ್ಲ. ಕೈಯಾನ್ ಏನಾರೇ ಹೇಳ್ತಾರೆ, ಅಟ್ಲೀಸ್ಟ್ ನಾನು ಸಾಯಿದ್ರಾಗ ಒಮ್ಮೆ ಆದ್ರೂ ಈ ಕರ್ನಾಟಕಕ್ಕೆ ಸೇರಿಸಬೇಕು ಅನ್ನೋದು. ಅದು ಯಾಕೆ ಗೊತ್ತಾಗ್ತಾ ಇಲ್ಲೋ ನಮ್ಮ ಕರ್ನಾಟಕ ಸರ್ಕಾರಕ್ಕೆ. ಕನ್ನಡದ ಮಾತಾಡೋ ಪ್ರದೇಶ ಇವತ್ತು ನಮ್ಗೆ ಆಂಧ್ರದಲ್ಲಿ ಆದ್ವಾನಿ ಅಂತದ್ದು ಕರ್ನಾಟಕಕ್ಕೆ ಸೇರಬೇಕಾದಂಥದ್ದು ಪ್ರದೇಶ. ಇನ್ನು ಭಾಷಾವಾರು ನಾವು ನಾವೇ ಜಗಳ ಕೂತ್ಕೂತ್ರ ದೇಶದ ಅಖಂಡತೆಗೆ ಧಕ್ಕೆ ಬರ್ತದೆ ಅಂತ ತಿಳ್ಕೊಂಡು ಹೆಚ್ಚು ಸಹಿಸಿದ್ದು ಕರ್ನಾಟಕ. ಭಾಳಷ್ಟು ಪ್ರದೇಶ ಕಳ್ಕೊಂಡಿದ್ದು ಕರ್ನಾಟಕ. ಇವತ್ತು ಮಹಾರಾಷ್ಟ್ರ ಕೇವಲ ಗಾಂವ್ ಅನ್ನೋ ಪ್ರದೇಶವನ್ನು ಮುಂದಿಟ್ಟುಕೊಂಡು ಬೆಳಗಾವ್ ನಮ್ಮದು, ಖಾನಾಪುರ ನಮ್ಮದು ಅಂತ ಹೇಳ್ತಾರೆ. ಅವ್ರು ಹೇಳಬಯಸೋದು ಒಂದೇ, ಖಾ ನೀವು ಗಾಂವ್ ನಿಮ್ದಾದ್ರೆ ತೊಗೊಳ್ರಿ, ಬೇಡ ಅನ್ನೋದಿಲ್ಲ, ಬೆಳಗಾವ್ ತೊಗೊಳ್ರಿ, ಒಂದು ನಾಲ್ಕು ತಾಲೂಕು, ಒಂದು ನೂರ ಹತ್ತು ಹಳ್ಳಿ ಹೋಗ್ತವೆ. ಆದರೆ ಪುರ ಅನ್ನೋದು ಕರ್ನಾಟಕದ ಪ್ರದೇಶ, ನೀವು ನಾಲ್ಕು ಬಿಟ್ಕೊಡ್ಬೇಕಾಗ್ತದೆ. ಸೋಲಾಪುರ್, ತುಳಜಾಪುರ್, ಪಂಢರಪುರ್, ಅಕ್ಕಲಕೋಟೆ ಎಲ್ಲ ಬಿಟ್ಕೊಡ್ಬೇಕು. ಆ ಮಹಾರಾಷ್ಟ್ರ ಅಷ್ಟು ಅಷ್ಟು ದಡ್ರಿಲ್ಲ ಅವರು, ಅವು ಇರಲಿ ಇವು ಇರಲಿ ಅನ್ನೋರು. ಅದಕ್ಕೆ ಬೇಡ ಅಂತ ನಾವು ಸಹಿಸಿಕೊಂಡು ಬಂದಿರುವಂಥದ್ದು. ಕನ್ನಡಕ್ಕೆ ಅನ್ಯಾಯ ಆದಾಗೆಲ್ಲ ಹೋರಾಟ ಮಾಡಿದಂಥ ಸಂಸ್ಥೆ. ಹೀಗಾಗಿ ಕನ್ನಡ ಭಾರತದ ಎರಡನೇ ಸಾಂಸ್ಕೃತಿಕ ಭಾಷೆ ಆಗಿರುವಂಥದ್ದು. ಇನ್ನು ನಮ್ಮ ವಿಜಯಪುರ ಇಡೀ ನಾಡಿನಲ್ಲಿನೇ ಅತಿ ಹೆಚ್ಚು ಎರಡನೇ ದತ್ತಿ ಉಪನ್ಯಾಸಗಳನ್ನು ಹೊಂದಿರುವಂಥ ಅತಿ ದೊಡ್ಡ ಜಿಲ್ಲೆ. ತಮಗೆಲ್ಲ ಅನಿಸಿರ್ಬೇಕು, ಇದು ಪ್ರತಿ ರವಿವಾರ ಎರಡೆರಡು ದತ್ತಿ ಉಪನ್ಯಾಸ ನಮ್ಮ ಜಿಲ್ಲಾಧ್ಯಕ್ಷರು ಮಾಡಿದ್ರು ಇನ್ನೂ ಎಷ್ಟದಾವ, ಇದು ಮುಗಿಲಾರದ ವರತೆ ಅಂತ ಕರೀತಾರಲ್ಲ ಹಾಗೆ. ಇನ್ನು ದತ್ತಿಯನ್ನು ಕನ್ನಡದ ಬಗ್ಗೆ ಆಸಕ್ತಿ ಇರೋರು, ಈ ಸಂಸ್ಕೃತಿ ಬಗ್ಗೆ ಆಸಕ್ತಿ ಇರೋರು ತಮ್ಮ ಹಿರಿಯರ ಹೆಸರಿನಲ್ಲಿ ತಾವು ದತ್ತಿಯನ್ನೈತೆ ಅದ್ರ ಬಗ್ಗೆ ಪ್ರತಿ ವರ್ಷ ಚರ್ಚೆ ಆಗಬೇಕು ಅಂತನ್ನುವಂಥ ಮಹದಾಸೆ ಇಟ್ಟುಕೊಂಡು ದತ್ತಿ ಉಪನ್ಯಾಸಗಳನ್ನು ಏರ್ಪಡಿಸಿರ್ತಾರೆ. ಇವತ್ತಿಂದು ಬಹಳ ಅದ್ಭುತವಾದಂಥ ಎರಡು ವಿಚಾರಗಳಿದ್ದಾವೆ. ಒಂದು, ಇತ್ತೀಚೆಗೆ ನಾವು ಸಮೀಪದಲ್ಲಿನ ಗಾಂಧಿ ಜಯಂತಿಯನ್ನು ಆಚರಿಸ್ತೇವೆ, ಮಹಾತ್ಮ ಗಾಂಧೀಜಿಯವರ ಕುರಿತು ಅಂತ ಅನ್ನುವಂಥದ್ದು. ಗಾಂಧೀಜಿ ಕೂಡ ವಿಜಯಪುರಕ್ಕೆ ಬಂದು ಹೋಗಿದ್ದರು ಅನ್ನುವಂಥ ಅಂಶ. ಸುಮಾರು ನಾಲ್ಕು ಬಾರಿ ಬಂದು ಹೋಗ್ತಾರೆ ಅವರು. ಅದರಲ್ಲಿ ಇವತ್ತಿನೇನು ನಾವು ತಾಜ್ ಸುಲ್ತಾನ ಬೋಡಿ, ಅದು ತಪ್ಪಾಗಿ ನಾವು ತಾಸ್ ಬೋಡಿ ಅಂತ ಕರಿತೇವೆ, ಅಲ್ಲಿ ಮಹಿಳಾ ಸಮಾವೇಶವನ್ನು ಉದ್ದೇಶಿಸಿ ಅವರು ಮಾತಾಡ್ತಾರೆ. ಈಗ ಗಾಂಧಿ ವೃತ್ತ ಏನದ, ಅವರು ಬಂದ ನೆನಪಿಗಾಗಿಯೇ ನಾವು ಅದನ್ನು ಸ್ಥಾಪಿಸಿರುವಂಥದ್ದು. ಜೊತೆಗೆ ಸಿದ್ದರಾಮಪ್ಪ ಲಕ್ಕುಂಡಿಯವರ ಅದರ ಹೊನ್ನವಾಡದ ಕೆಲಸ ಮಾಡಿದವರು ಅವರು. ಗಾಂಧೀಜಿಯವರು ಇಲ್ಲಿಂದ ಬೆಳಗಾವಿಗೆ ಹೋಗೋದನ್ನ ಹೊನವಾಡಕ್ಕೆ ಬಂದು ಅಲ್ಲಿ ಕೆರೆ ದಂಡಿ ಮೇಲೆ ನಿಂತು ಉಪನ್ಯಾಸ ಮಾಡಿದ್ದು ಕೂಡ ಐತಿಹಾಸಿಕ ಘಟನೆ ಅಂತನ್ನುವಂಥದ್ದು. ಆ ಕುರಿತು ಒಬ್ಬರು ಉಪನ್ಯಾಸ ಮಾಡಲಿದ್ದಾರೆ. ಎರಡನೇದು, ಕನ್ನಡ ಸಾಹಿತ್ಯದಲ್ಲಿ ಭಾವೈಕ್ಯತೆಯ ಸಂದೇಶಗಳು. ಇತ್ತೀಚಿನ ದಿನಮಾನಗಳಲ್ಲಿ ಭಾವೈಕ್ಯತೆಗೆ ಧಕ್ಕೆ ಬರುವಂಥ ಘಟನೆಗಳು ಇಡೀ ನಾಡಿನಾದ್ಯಂತ ಮತ್ತು ವಿಜಯಪುರದಲ್ಲೇ ನಡೆದಿರುವುದು ನಾವು ನೋಡಿರಿ. ಎಷ್ಟು ಸಹಿಸ್ಕೊಂಡು ಹೋಗಿ ಸಾಮರಸ್ಯ ಕಾಪಾಡಲಿಕ್ಕೆ ಎಷ್ಟು ಜನ ಪ್ರಯತ್ನ ಮಾಡ್ತಾರೆ, ಅಷ್ಟೇ ಜನ ಅದನ್ನು ಕೆಡಿಸೋ ಪ್ರಯತ್ನ ಕೂಡ ಮಾಡ್ತಾರೆ ಅನ್ನೋದು ನಮ್ಮ ಕಣ್ಣ ಮುಂದೆ ಇರುವಂಥ ದೃಷ್ಟಾಂತ.
ಈ ಸಾಮರಸ್ಯ ತರಲಿಕ್ಕೆ ಕನ್ನಡ ಸಾಹಿತ್ಯ ಏನೇನು ಕೆಲಸ ಮಾಡಿದೆ ಅನ್ನೋದು ಕುರಿತು ಇವತ್ತು ಉಪನ್ಯಾಸ ಇದೆ. ನಾನು ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಮರಸ್ಯ ಹೇಗಿದೆ ಅಂದರೆ, ಅನೇಕ ಹಬ್ಬಗಳು, ಇಸ್ಲಾಮಿಕ್ ಹಬ್ಬಗಳಲ್ಲಿ ಹಿಂದೂಗಳು ಹೋಗಿ ಆ ದರ್ಗಾಕ್ಕೆ ಮೌಲ್ಯಗಳಲ್ಲಿ ನಡ್ಕೋತಾರೆ. ಅನೇಕ ಜನ ಹಿಂದೂಗಳಲ್ಲಿ ಹೆಸರುಗಳು ಇಸ್ಲಾಮಿಕ್ ದರ್ಗಾದ ಹೆಸರುಗಳಿವೆ. ಅದೇ ದೊಡ್ಡ ಸಾಮರಸ್ಯಕ್ಕೆ ಉದಾಹರಣೆ. ಈ ನಾಡಿನ ಈ ಜಿಲ್ಲೆಯ ಹಿರಿಯ ಚಿಂತಕರಾಗಿದ್ದಂಥ ಎಸ್ ಹಿಪ್ಪರಿಗೆಯವರ ಹೆಸರೇ ಅಮೀನ್ ಸಾಬ್ ಅನ್ನೋದು ನಾವು ಇಲ್ಲಿ ತಿಳ್ಕೊಂಡಿರ್ಬೋದು. ಹುಸೇನ್ ಸಾಬ್ ಅನ್ನೋರು ಎಲ್ಲ ಸಾಮರಸ್ಯಕ್ಕೆ ಮಾದರಿಯಾದಂತಹ ಜಿಲ್ಲೆ ಇದು. ಹಾಗೆಯೇ ಉಪವಾಸ ಮಾಡೋರು ಇಸ್ಲಾಂ ಸಮುದಾಯದವರು ರೋಜಾ ಇದ್ದಾಗ, ಸುರ್ಕುಂಬ ಕುಡಿಯೋರು ಎಲ್ಲ ಹಿಂದೂಗಳು. ಇಂತಹ ಸಾಮರಸ್ಯ ಇದ್ದದ್ದನ್ನು ಸಾಹಿತ್ಯದಲ್ಲಿ ಹೇಗಿದೆ ಅಂತ ಅನ್ನೋದನ್ನು ಕೂಡ ಇವತ್ತಿನ ಉಪನ್ಯಾಸದಲ್ಲಿ ಉಪನ್ಯಾಸ ಮಾಡಲಿದ್ದಾರೆ. ಹಾಗೆಯೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ತುಂಬ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದೆ ಅನ್ನಲಿಕ್ಕೆ ಮೊನ್ನೆ ನಡೆದ ತಾಳಿಕೋಟೆಯ ಒಂದು ತಾಲೂಕಾ ಸಮ್ಮೇಳನವೇ ಸಾಕ್ಷಿ. ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಆಗುವಂಥ ಒಂದು ದೊಡ್ಡ ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ ನಮ್ಮ ಹಾಸಿಂಪುರ ವಾಲಿಕಾರ್ ಅವರು. ನಾನು ಅವರನ್ನು ದಣಿವರಿಯಾದ ಕನ್ನಡದ ಸೇವಕ ಅಂತ ಕರೀಲಿಕ್ಕೆ ಇಷ್ಟಪಡ್ತೇನೆ. ಎಷ್ಟು ಕಾರ್ಯಕ್ರಮ ಮಾಡಿದ್ರು ಇನ್ನೂ ಮಾಡಬೇಕು ಅನ್ನೋ ಉತ್ಸಾಹ. ಬಹುಶಃ ಅವ್ರ ಜಗನೇ ಬೇರೆ ಯಾರು ಇದ್ದರೆ ನಾವು ಸಾಕು ಅನ್ಕತನ ಒಂದು ತಿಂಗಳು ಕಾರ್ಯಕ್ರಮ ಅನ್ಬೇಡ್ರಿ ಬಾಯಿಲಿ ಅಂತಿದ್ದೇವೆ. ಅಷ್ಟು ಅವರು ಕಾರ್ಯಕ್ರಮ ಮಾಡಿದಷ್ಟು ಇನ್ನೂ ಹೆಚ್ಚು ಉತ್ಸಾಹ ಆಗ್ತಾರೆ ಅಂತ ಅನ್ಲಿಕ್ಕೆ ಇವತ್ತಿನ ಕಾರ್ಯಕ್ರಮನೇ ಸಾಕ್ಷಿ. ಇಂತಹ ಇವತ್ತಿನ ಕಾರ್ಯಕ್ರಮದ ಸಾಂಗವಾಗಿ ನಡೀಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕನ್ನಡ ನಾಡು ನುಡಿ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಪ್ರಾಸ್ತಾವಿಕ ನುಡಿಗಳಲ್ಲಿ ಸವಿವರವಾಗಿ ಹೇಳಿದಂತಹ ಡಾಕ್ಟರ್ ಆನಂದ್ ಕುಲಕರ್ಣಿ ಗುರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಪ್ರಮುಖ ಘಟ್ಟ ಉದ್ಘಾಟನೆ.